ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೆ ನೀ ಬಂದೆ ಭಾಗ ಎಪ್ಪತ್ತೊಂದು. ಸಿದ್ಧಾಂತ್, ನಂಗೆ ನೆರಿಗೆ ಹಿಡಿಯೋಕೆ ಸ್ವಲ್ಪ ಹೆಲ್ಪ್ ಮಾಡು ಎಂದು ರೂಮ್ನ ಬಾಗಿಲು ತೆಗೆದು ಅವನನ್ನು ಕರೆದಳು. ಅವನಿಗೆ ಹೇಗೆ ಹಿಡಿಯಬೇಕೆಂಬುದನ್ನು ಹೇಳಿಕೊಟ್ಟು ಅವನ ಕೈಯಲ್ಲಿ ಆ ಕೆಲಸವನ್ನು ಮಾಡಿಸಿಬಿಟ್ಟಿದ್ದಳು. ಸ್ಯಾಲರಿ ಕೊಡದೆ ಯಾರೂ ಕೆಲಸ ಮಾಡಲ್ಲ, ನಂಗೆ ಈಗ ಮಾಡಿರೋ ಕೆಲಸಕ್ಕೆ ಸಂಬಳ ಬೇಕು ಎಂದು ಅವಳನ್ನು ಕೇಳಿದ ಸಿದ್ಧಾಂತ್. ತಾನು ಮಾಡಿರುವ ತಪ್ಪಿನಿಂದಾಗಿ ಪರ್ಮನೆಂಟಾಗಿ ಜೈಲಲ್ಲಿ ಕೊಳೆಯಬೇಕಾಗಿ ಬಂದರೆ ಆ ಯೋಚನೆ ಅವರಲ್ಲಿ ನಡುಕವನ್ನು ಹುಟ್ಟಿಸಿತ್ತು. ಜೈಲಲ್ಲಿ ರಾಜಶೇಖರ್ ಅವರಿಗೆ ಜೈಲೂಟ ರುಚಿಸುತ್ತಿರಲಿಲ್ಲ. ಮನೆಯಲ್ಲಿದ್ದಂತಹ ಐಷಾರಾಮಿ ಸೌಕರ್ಯಗಳಾವುವೂ ಇರಲಿಲ್ಲ. ಅಲ್ಲಿ ದಿನ ದೂಡುವುದು ತುಂಬಾ ತ್ರಾಸದಾಯಕವಾಗಿತ್ತು. ಅವರು ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿಬಿಟ್ಟಿದ್ದರು. ತಮಗಲ್ಲಿ ಇನ್ನು ಒಂದು ದಿನವೂ ಇರಲು ಸಾಧ್ಯವಿಲ್ಲವೆನಿಸಿ ಅವರು ಅಲ್ಲಿ ಬಂದ ಸಿಬ್ಬಂದಿಯ ಬಳಿ ಹೇಳಿದರು, ನಂಗೆ ಎದೆ ತುಂಬಾ ನೋವಾಗ್ತಾ ಇದೆ, ಕೂಡಲೇ ಹಾಸ್ಪಿಟಲ್ಗೆ ಹೋಗ್ಬೇಕು. ಆ ಸಿಬ್ಬಂದಿ ತಮ್ಮ ಮೇಲಧಿಕಾರಿಗೆ ವಿಷಯ ತಿಳಿಸಿದ ಬಳಿಕ ಅವರು ಬಂದು ರಾಜಶೇಖರ್ ಅವರನ್ನ ವಿಚಾರಿಸಿಕೊಂಡರು. ನಿಮಗೆ ಇಲ್ಲಿ ಇರೋಕೆ ಸಾಧ್ಯ ಆಗದೇ ಇರೋದ್ರಿಂದ ಎದೆ ನೋವು ಬರ್ತಾ ಇದೆ ಅಂತ ನಂಗೆ ಅನ್ನಿಸ್ತಾ ಇದೆ. ಸುಮ್ನೆ ನಾಟಕ ಮಾಡಿದ್ರೆ ನಾನು ಸುಮ್ನಿರೋಲ್ಲ ಎಂದು ಗದರಿದಾಗಲೂ ರಾಜಶೇಖರ್ ಅವರು ಇಲ್ಲ, ನಂಗೆ ನಿಜವಾಗ್ಲೂ ಎದೆ ನೋವು ಬರ್ತಾ ಇದೆ ಎಂದು ಹೇಳುತ್ತಾ ತಮ್ಮ ಎಡಭಾಗದ ಎದೆ ಮೇಲೆ ಕೈಯಿಟ್ಟು ಇಲ್ಲಿ ನೋವು ಬರ್ತಾ ಇದೆ, ಪ್ಲೀಸ್ ನನ್ನನ್ನ ವೈದ್ಯರ ಬಳಿ ಕರ್ಕೊಂಡು ಹೋಗಿ ಎಂದು ಅವರಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡಾಗ ಅವರು ಕೂಡಲೇ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ವ್ಯವಸ್ಥೆಯನ್ನು ಮಾಡಿದರು. ಅವರನ್ನು ಪರೀಕ್ಷಿಸಿದ ವೈದ್ಯರು ರಾಜಶೇಖರ್ ಅವರ ರಕ್ತದೊತ್ತಡ ಕೂಡ ಹೆಚ್ಚಾಗಿದ್ದುದರಿಂದ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಬೇಕೆಂದು ವೈ ಅಲ್ಲಿನ ವೈದ್ಯರು ತಿಳಿಸಿದರು. ರಾಜಶೇಖರ್ ಅವರ ಶುಗರ್ ಲೆವೆಲ್ ಕೂಡ ಹೆಚ್ಚಾಗಿತ್ತು. ಈಗ ಅವರಿಗೆ ಆಸ್ಪತ್ರೆಯಲ್ಲಿ ಔಷಧೋಪಚಾರ ನಡೆಯತೊಡಗಿತು. ಲಾಯರ್ ಪ್ರತಾಪ್ ಅವರ ಮೂಲಕ ಸಾರಿಕಾಗೆ ವಿಷಯ ಗೊತ್ತಾಗಿತ್ತು. ವಿಷಯ ತಿಳಿಯುತ್ತಿದ್ದಂತೆಯೇ ಸಾರಿಕಾ ತಾಯಿಯ ಬಳಿ ವಿಚಾರಿಸಿಕೊಂಡಿದ್ದಳು. ಅಮ್ಮ, ಅಪ್ಪನನ್ನ ಆರೋಗ್ಯ ಸರಿಯಿಲ್ಲ ಅಂತ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದಾರಂತೆ. ಅವರು ನಿನ್ನನ್ನು ನೋಡಬೇಕು ಅಂತ ತುಂಬ ಹಂಬಲಿಸ್ತಾ ಇದ್ದಾರಂತೆ. ಲಾಯರ್ ಪ್ರತಾಪ್ ಅಂಕಲ್ ನನಗೆ ಕಾಲ್ ಮಾಡಿ ಹೇಳಿದ್ರು. ನಿನ್ನ ಮನಸ್ಸಲ್ಲಿ ಅವರನ್ನು ನೋಡಬೇಕು ಅಂತ ಇದ್ರೆ ನಾನು ಕರ್ಕೊಂಡು ಹೋಗಿ ತೋರಿಸ್ತೀನಿ. ನಾವೇನಾದರೂ ಅಂತೀವಿ ಅಂತ ನಿನ್ನ ಮನಸ್ಸಿನ ಭಾವನೆಗಳನ್ನು ಯಾವತ್ತೂ ತಡೆಹಿಡಿಬೇಡ. ಮಕ್ಕಳಾಗಿ ನಾವು ನಿನ್ನ ಭಾವನೆಗಳಿಗೆ ಯಾವತ್ತೂ ಬೆಲೆ ಕೊಡ್ತೀವಮ್ಮ ಎಂದು ತಾಯಿಯ ಬಳಿ ಹೇಳಿದಳು ಸಾರಿಕಾ. ಈಗಲೂ ಸುಲೋಚನಾ ಅವರ ಮನಸ್ಸು ಕರಗಲಿಲ್ಲ. ಇಲ್ಲ, ನಿನ್ನೆ ಲಾಯರ್ ಪ್ರತಾಪ್ ಅಂಕಲ್ ಅವರು ನನ್ನತ್ರ ಬರೋಕೆ ಹೇಳಿದ್ರು. ನಾನು ಇನ್ನು ಯಾವತ್ತೂ ಅವರನ್ನ ನೋಡೋಕೆ ಬರಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ. ಅವರು ಸಿದ್ಧಾಂತ್ನ ತಂದೆಗೆ ಮೋಸ ಮಾಡಿ ಆ ದುಡ್ಡಲ್ಲಿ ನಾವೀಗ ಇರೋ ಮನೆಯನ್ನ ಪರ್ಚೇಸ್ ಮಾಡಿರೋದು. ಆ ಜಾಗವನ್ನ ನನ್ನ ಹೆಸರಿಗೆ ರಿಜಿಸ್ಟ್ರೇಷನ್ ಮಾಡಿಸಿದ್ದಾರೆ. ನಂಗೆ ರಿಜಿಸ್ಟ್ರೇಷನ್ ಸಂದರ್ಭದಲ್ಲಿ ಈ ವಿಷಯಗಳಾವುವೂ ಗೊತ್ತೇ ಆಗಿರಲಿಲ್ಲ. ಒಂದು ವೇಳೆ ನಂಗೆ ಆಗಲೇ ಗೊತ್ತಾಗಿದ್ರೆ ನಾನು ಬೇಡ ಅಂತಾನೆ ಹೇಳ್ತಾ ಇದ್ದೆ. ಅವರ ಪಾಪದಲ್ಲಿ ನಾನು ಪಾಲು ಪಡೆದಿದ್ದೇನೆ ಅಂತ ನಂಗೆ ಮನಸ್ಸಿಗೆ ತುಂಬ ಹಿಂಸೆ ಆಗ್ತಾ ಇದೆ. ಸಿದ್ಧಾಂತ್ ಜೀವಂತವಾಗಿದ್ರೆ ನನ್ನ ಹೆಸರಲ್ಲಿರುವ ಆಸ್ತಿನ ಅವರ ಹೆಸರಿಗೆ ರಿಜಿಸ್ಟ್ರೇಷನ್ ಮಾಡಿಸಿ ಕೊಡ್ತಾ ಇದ್ದೆ. ಆದರೆ ನಾನೀಗ ಏನು ಮಾಡಲಿ? ಅವನು ಜೀವಂತವಿದ್ದಾಗ ನಂಗೆ ಇದು ಗೊತ್ತೇ ಇರಲಿಲ್ಲ. ಆಗ ಸಾನು ಅದಕ್ಕಾಗಿ ತುಂಬ ಕೆಲಸ ಮಾಡಿದ್ಲು. ನಾನು ನಿಮ್ಮಪ್ಪನ ಹತ್ರ ವಿಚಾರ ಮಾಡಿದಾಗ ಅವರು ಅದೆಲ್ಲ ಸುಳ್ಳು ಅಂತ ನನ್ನ ಬಾಯಿ ಮುಚ್ಚಿಸಿಬಿಟ್ಟಿದ್ದರು. ಪತಿಯೇ ಪರದೈವ ಅಂತ ಇದ್ದ ನಂಗೆ ಅವರು ಮಾಡ್ತಿದ್ದ ಮೋಸ ಯಾವುದು ಗೊತ್ತೇ ಆಗಿರಲಿಲ್ಲ.
ನಾನು ನಿಮ್ಮಪ್ಪನ್ನ ಅಷ್ಟು ನಂಬಿಬಿಟ್ಟಿದ್ದೆ. ಅಂದ್ರೆ ಸಾನು ಯಾರದೋ ಮಾತನ್ನ ನಂಬಿಕೊಂಡು ಏನೋ ಗೊತ್ತಿಲ್ಲದೆ ಹಾಗೆ ಹೇಳ್ತಾ ಇದ್ದಾಳೆ ಅಂತ ನಾನು ಅಂದ್ಕೊಂಡಿದ್ದೆ. ಈಗ ನೋಡಿದ್ರೆ ಅವಳು ಹೇಳಿದ್ದೇ ಸತ್ಯವಾಗಿದೆ. ನನ್ನ ತಪ್ಪನ್ನ ಸರಿ ಮಾಡೋಕೆ ಒಂದು ಅವಕಾಶ ಇತ್ತು. ಆದ್ರೆ ಅದನ್ನ ನಾನು ಸರಿಯಾಗಿ ಉಪಯೋಗಿಸಿಕೊಳ್ಳಲಿಲ್ಲವಲ್ಲ ಅಂತ ನಂಗೆ ಈಗ ತುಂಬಾ ನೋವಾಗ್ತಾ ಇದೆ ಎಂದು ಮಗಳ ಬಳಿ ಹೇಳಿ ಪರಿತಪಿಸಿಕೊಂಡರು ಸುಲೋಚನಾ. ತಾಯಿಗೆ ತಂದೆಯನ್ನು ಭೇಟಿಯಾಗಲು ಮನಸ್ಸೇ ಇಲ್ಲ ಎಂದು ಅರಿವಾದ ಬಳಿಕ ಸಾರಿಕಾ ಬಲವಂತ ಮಾಡಲು ಹೋಗಲಿಲ್ಲ. ಅಮ್ಮ, ಅಪ್ಪ ಖಿನ್ನತೆಯಿಂದ ಬಳಲುತ್ತಿದ್ದಾರೆ ಅಂತ ಹೇಳಿದ್ರು. ಹಾಗೆ ಹೇಳಿದಾಗ ಮಗಳಾಗಿ ಒಮ್ಮೆ ಹೋಗಿ ಅವರನ್ನ ಭೇಟಿಯಾಗುವುದು ನನ್ನ ಕರ್ತವ್ಯ ಅಂತ ಅನ್ನಿಸ್ತಾ ಇದೆ. ಆದ್ರೆ ಇತ್ತ ಕಡೆ ತಂಗಿ, ಅವಳ ಗಂಡ ಮಾತ್ರವಲ್ಲ ಸಿದ್ಧಾಂತ್ನ ತಂದೆ ತಾಯಿ ನೆನೆಸಿದಾಗ ನಾನು ಹೋಗ್ಲೇಬಾರದು ಅಂತ ಅನ್ನಿಸ್ತಾ ಇದೆ. ಈಗ ನಾನೇನು ಮಾಡ್ಲಮ್ಮ? ಅಮ್ಮ ನಿನ್ನ ಅಳಿಯಂಗೆ ಹೋಗೋ ಮನಸ್ಸಿಲ್ಲ ಅಂತ ಸ್ಪಷ್ಟವಾಗಿಯೇ ನನ್ನ ಹತ್ರ ಹೇಳಿಬಿಟ್ಟಿದ್ದಾರೆ ಎಂದು ತನ್ನ ಇಬ್ಬದಿಯ ಸಂಕಟಕ್ಕೆ ಉತ್ತರವನ್ನು ತಾಯಿಯಿಂದ ನಿರೀಕ್ಷಿಸುತ್ತಿದ್ದಳು ಸಾರಿಕಾ. ಆಗ ಸುಲೋಚನಾ ಅವರು, ಸಂದೀಪ್ ಹೇಳಿದ್ದೇ ಸರಿ. ನಾವು ಯಾರೂ ಅಲ್ಲಿಗೆ ಹೋಗೋದೇ ಬೇಡ. ನಾವೆಲ್ಲರೂ ಸಾನುಗೆ ಸಪೋರ್ಟ್ ಮಾಡೋಣ ನಿರ್ಧಾರದ ಧ್ವನಿಯಲ್ಲಿ ಹೇಳಿದರು ಸುಲೋಚನಾ. ತಾಯಿಯ ಉತ್ತರ ಕೇಳಿ ಸಾರಿಕಾಗಂತೂ ತುಂಬಾ ಖುಷಿಯಾಗಿಬಿಟ್ಟಿತ್ತು. ಯಾಕೆಂದರೆ ಅವಳ ಮನದಲ್ಲಿದ್ದುದನ್ನೇ ತಾಯಿಯೂ ಹೇಳಿದ್ದರಲ್ಲ. ನಾಳೆ ಸಾನು ಬರ್ತಾಳೆ. ಅವಳನ್ನ ಯಾವಾಗ ನೋಡ್ತೀನೋ ಅಂತ ನನ್ನ ಮನಸ್ಸಿಗೆ ಅನ್ನಿಸಿಬಿಟ್ಟಿದೆ. ಇತ್ತ ಸನಿಹಾಳನ್ನು ಎದುರುಗೊಳ್ಳಲು ಅವಳ ಅಕ್ಕ, ಭಾವ ಮತ್ತು ತಾಯಿ ಮೂವರು ಕಾತರದಿಂದ ಕಾಯುತ್ತಿದ್ದಾರೆ. ಮರುದಿನ ಬೆಳಗ್ಗೆ ಸನಿಹಾಗೆ ಮೊದಲು ಎಚ್ಚರವಾಗಿ ಬಿಟ್ಟಿತ್ತು. ಅವಳು ಏಳಹೊರಟಾಗ ಸಿದ್ಧಾಂತ್ ಅವಳನ್ನು ತಡೆದು, ಇಷ್ಟು ಬೇಗ ಎದ್ದು ನೀನು ಏನ್ಮಾಡ್ತೀಯಾ, ಬೆಚ್ಚಗೆ ಮಲಕೋ ಎಂದು ಅವಳನ್ನು ತನ್ನ ಬಳಿ ಎಳೆದುಕೊಂಡಿದ್ದ. ಇವತ್ತು ನಾವು ಪೂಜೆಗೆ ಹೋಗ್ಬೇಕು. ಮಧ್ಯಾಹ್ನ ಎದ್ರೆ ಸಾಲ್ದು, ಈಗ್ಲೇ ಏಳ್ಬೇಕು. ನೀನು ಬರ್ತಾ ಬರ್ತಾ ತುಂಬಾ ಸೋಮಾರಿಯಾಗಿ ಬಿಡ್ತಾ ಇದ್ದೀಯಾ. ಜೊತೆಗೆ ನನ್ನನ್ನು ನಿನ್ನ ಸಾಲಿಗೆ ಸೇರಿಸಿಕೊಳ್ತಾ ಇದ್ದೀಯಾ ಮುನಿಸಿನಿಂದ ಹೇಳಿ ಅವನಿಂದ ಬಿಡಿಸಿಕೊಂಡು ಎದ್ದು ಬಂದಿದ್ದಳು ಸನಿಹಾ. ಅವಳು ಸ್ನಾನ ಪೂಜೆ ಮುಗಿಸಿ ಬಂದು ಅವನನ್ನು ಮತ್ತೆ ಎಬ್ಬಿಸಲು ಪ್ರಯತ್ನಪಟ್ಟು ಸೋತು ಹೋಗಿದ್ದಳು. ಅವನನ್ನು ಏಳಿಸಲು ಹೊರಟರೆ ಅವನು ಏಳುವ ಬದಲು ಅವಳನ್ನೇ ತನ್ನತ್ತ ಎಳೆದುಕೊಳ್ಳಲು ಪ್ರಯತ್ನಪಟ್ಟಾಗ ಸನಿಹಾ ಮುನಿಸಿನಿಂದ ದೂರ ಸರಿದಿದ್ದಳು. ನಂಗೆ ಇನ್ನೂ ನಿದ್ದೆ ಬಿಟ್ಟಿಲ್ಲ. ನೀನು ಮಲಗದಿದ್ರೆ ಬೇಡ. ನಂಗೆ ನಿದ್ದೆ ಮಾಡೋಕೆ ಬಿಡು ಎಂದು ಮಕ್ಕಳಂತೆ ಮಗ್ಗುಲು ಬದಲಾಯಿಸಿ ಮಲಗಿ ನಿದ್ದೆ ಮಾಡಿಬಿಟ್ಟಿದ್ದ ಸಿದ್ಧಾಂತ್. ಸನಿಹಾ ತಿಂಡಿ ರೆಡಿ ಮಾಡಿಟ್ಟು ಮತ್ತೆ ಅವನನ್ನು ಎಬ್ಬಿಸಲೆಂದು ಬಂದಾಗ ಅವನು ಅದಾಗ ತಾನೇ ಸ್ನಾನ ಮುಗಿಸಿ ವಾಶ್ರೂಮ್ನಿಂದ ಮೈಗೆ ಟವೆಲ್ ಸುತ್ತಿಕೊಂಡು ಹೊರಬಂದಿದ್ದ. ಸ್ನಾನ ಮಾಡಿ ಬಂದಾಗ ಮೈಯಿಂದ ಬರುತ್ತಿದ್ದ ಸೋಪಿನ ಸುವಾಸನೆಯಿಂದ ಅವಳು ವಿಚಲಿತಳಾದಳು. ತಾನೀಗ ಇಲ್ಲಿ ಇರಬಾರದೆಂದು ಎನಿಸಿತು ಸನಿಹಾಗೆ. ನೀನು ರೆಡಿಯಾಗು, ನಾನು ಬರ್ತೀನಿ ಎಂದು ಅಲ್ಲಿಂದ ಹೊರಡಲು ಅನುವಾದಳು ಸನಿಹಾ. ಅವನ ರೋಮ ತುಂಬಿದ ಹರವಾದ ಎದೆಯನ್ನು ನೋಡಲು ನಾಚಿಕೆಯಾಯಿತು ಅವಳಿಗೆ. ಎಲ್ಲೋಗ್ತೀಯಾ? ಪೂಜೆಗೆ ಈಗ್ಲೇ ಹೋಗ್ತೀಯಾ? ಇರು, ನಾವಿಬ್ರೂ ಜೊತೆಯಾಗಿ ಪೂಜೆಗೆ ಹೋಗೋದು ತಾನೇ? ಅವಳು ಅಲ್ಲೇ ಇರಲಿ ಎಂದು ಅವನ ಮನ ಬಯಸುತ್ತಿತ್ತು. ಇಲ್ಲ, ಈಗ ನಾನು ಪೂಜೆಗೆ ಹೊರಟಿದ್ದಲ್ಲ. ನಾನು ಹೊರಗೆ, ಈ ರೂಮ್ನಿಂದ ಹೊರಗೆ ಹೋಗ್ತೀನಿ. ಸಿದ್ಧಾಂತ್ ಬರೀ ಟವೆಲ್ ಸುತ್ತಿಕೊಂಡು ಇದ್ದನಲ್ಲ, ಅವನನ್ನು ಹಾಗೆ ನೋಡಲು ಅವಳಿಗೆ ನಾಚಿಕೆಯಾಯಿತು. ನಾಚಿಕೊಂಡವಳನ್ನು ಅವಳ ಕೈ ಹಿಡಿದು ಹತ್ತಿರಕ್ಕೆ ಎಳೆದುಕೊಂಡು ಅವಳ ತುಂಬು ಮೈಯ ಅವಳ ಮೈಯನ್ನು ತನ್ನ ಮೈಗೆ ಒತ್ತಿಕೊಂಡಾಗ.
ಸನಿಹಾ ಹಿತವಾಗಿ ಕಂಪಿಸಿದಳು. ಮೈನ ರೋಮವೆಲ್ಲ ನವಿರೆದ್ದಿದ್ದವು. ಒಮ್ಮೆಲೇ ಅವಳ ಮೈಬಿಸಿ ಏರಿತ್ತು. ಸಿದ್ಧಾಂತ್ಗೆ ಇಂದು ಪತ್ನಿಯನ್ನು ಸಾರಿಯಲ್ಲಿ ನೋಡುವ ಆಸೆಯಾಗಿಬಿಟ್ಟಿದೆ. ಸಾನು, ನೀನಿನ್ನೂ ಹೊರಟು ರೆಡಿಯಾಗಿಲ್ವಾ ಮತ್ತೆ? ಆಗ್ಲಿಂದ ನನ್ಹತ್ರ ಪೂಜೆಗೆ ರೆಡಿಯಾಗು ಅಂತ ಕಾಟ ಕೊಡ್ತಾ ಇದ್ದೆ. ನಾನೇನೋ ನೀನು ಸಾರಿ ಉಟ್ಕೊಂಡು ರೆಡಿಯಾಗಿರ್ತೀಯ ಅಂತ ಅಂದ್ಕೊಂಡಿದ್ದೆ. ನಾವು ನಿನ್ನೆ ತಗೊಂಡಿದ್ವಲ್ಲ, ಆ ಸಾರಿಯಲ್ಲಿ ನಿನ್ನನ್ನ ನೋಡ್ಬೇಕು ಅಂತ ನಂಗೆ ತುಂಬಾ ಆಸೆ ಆಗ್ತಾ ಇದೆ. ಹಾಗಂತ ನಾನು ನಿನ್ನೆನೇ ನಿನ್ನ ಹತ್ರ ಹೇಳಿದ್ನಲ್ಲ. ಅವಳಿನ್ನೂ ರೆಡಿಯಾಗದ್ದರಿಂದ ಅವಳನ್ನು ಪ್ರಶ್ನಿಸಿದ್ದ. ನಾನು ಆ ಸಾರಿ ಉಟ್ಕೊಂಡು ರೆಡಿಯಾಗ್ಬಿಟ್ರೆ ತಿಂಡಿ ಮಾಡೋದು ಯಾರು? ತಿಂಡಿ ರೆಡಿ ಮಾಡುವಾಗ ಸಾರಿ ಕೊಳೆ ಆಗ್ಬಿಟ್ರೆ? ಅದಕ್ಕಾಗಿ ಸಾರಿ ಉಟ್ಕೊಂಡಿಲ್ಲ ಅವನಿಗೆ ಸಮಜಾಯಿಷಿ ನೀಡಿದಳು ಸನಿಹಾ. ತಿಂಡಿ ತಿಂದಾದ ಬಳಿಕ ಸನಿಹಾ ರೂಮ್ ಸೇರಿಕೊಂಡು ಸಾರಿ ಉಟ್ಟುಕೊಳ್ಳತೊಡಗಿದಳು. ಅವಳಿಗೆ ಎಷ್ಟು ಪ್ರಯತ್ನಪಟ್ಟರೂ ಸೀರೆಯ ನೆರಿಗೆ ಸರಿ ಬರುತ್ತಿರಲಿಲ್ಲ. ಸಿದ್ಧಾಂತ್, ನಂಗೆ ಸ್ವಲ್ಪ ಹೆಲ್ಪ್ ಮಾಡು. ಎಂದು ಕೂಗಿ ಹೇಳಿ ರೂಮ್ನ ಬಾಗಿಲು ತೆಗೆದು ಅವನನ್ನು ಕರೆದಳು. ಅವನು ರೂಮ್ನ ಒಳಗೆ ಬರುತ್ತಿದ್ದಂತೆಯೇ ಅವಳು ಹಾಕಿದ್ದ ಯಾವುದೋ ಪೌಡರ್, ಅದ್ಯಾವುದೋ ಪರ್ಫ್ಯೂಮ್ನ ಸುಗಂಧ ಆ ರೂಮನ್ನೆಲ್ಲ ಆವರಿಸಿತ್ತು. ಅವನು ಮೆಲ್ಲನೆ ಅವಳತ್ತ ನೋಡಿದ. ತನ್ನ ಹುಡುಗಿ ಈ ಸಾರಿಯಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತಿದ್ದಾಳೆ ಎಂದು ಹೇಳಿತ್ತು ಅವನ ಮನಸ್ಸು. ಅವನ ಕಣ್ಣುಗಳು ತನ್ನತ್ತ ಇರುವುದು ಅವಳ ಗಮನಕ್ಕೆ ಬಂದಿತ್ತು. ಸಿದ್ಧಾಂತ್, ನೀನು ನನ್ನ ಮುಖದಲ್ಲಿ ಏನ್ ನೋಡ್ತಾ ಇದ್ದೀಯಾ? ನಾನು ನಿನ್ನ ಕರೆದಿದ್ದು ನೆರಿಗೆ ಹಿಡಿಯೋಕೆ, ನಂಗೆ ಹೆಲ್ಪ್ ಮಾಡು ಅಂತ. ನಂಗೆ ನೆರಿಗೆ ಹಿಡಿದುಕೊಡು ಎಂದು ಹೇಳಲು, ಅಯ್ಯೋ ಅದು ನಂಗೆ ಗೊತ್ತಿಲ್ಲ, ನಾನು ಇದುವರೆಗೂ ಆ ಕೆಲಸ ಮಾಡಿಲ್ಲ. ಆಮೇಲೆ ನಾನು ಹಿಡಿದಿದ್ದು ಸರಿಯಾಗಿಲ್ಲ ಅಂದ್ರೆ ನಿನ್ನ ಕೈಲಿ ಉಗಿಸ್ಕೋಬೇಕು ಅವನು ಭಯ ನಟಿಸಿದ. ಆದರೆ ಸನಿಹಾಗೀಗ ಬೇರೆ ನಿರ್ವಾಹವೇ ಇರಲಿಲ್ಲವಲ್ಲ. ಅವಳು ಅವನನ್ನು ಬಲವಂತಪಡಿಸಿದಳು. ಅದೆಲ್ಲ ಏನೂ ಇಲ್ಲ, ನಾನು ಹೇಳಿಕೊಡ್ತೀನಿ, ನೀನು ಇಲ್ಲಿ ಕೆಳಗೆ ಕೂತ್ಕೋ ಎಂದು ಹೇಳುತ್ತಾ ಅವನಿಗೆ ನೆರಿಗೆ ಹೇಗೆ ಹಿಡಿಯಬೇಕೆಂಬುದನ್ನು ಹೇಳಿಕೊಟ್ಟಳು. ಮಾತ್ರವಲ್ಲ ಅವನ ಕೈಯಲ್ಲಿ ಆ ಕೆಲಸವನ್ನು ಮಾಡಿಸಿಬಿಟ್ಟಿದ್ದಳು ಸನಿಹಾ. ಸ್ಯಾಲರಿ ಇಲ್ಲದೆ ಯಾರೂ ಕೆಲಸ ಮಾಡಲ್ಲ. ಈಗ ನಾನು ಮಾಡಿರೋ ಕೆಲಸಕ್ಕೆ ಸಂಬಳ ಬೇಕಾಗಿತ್ತು ಎಂದು ಹೇಳುತ್ತಾ ದಂತದಲ್ಲಿ ಮಾಡಿಟ್ಟಂತಿದ್ದ ಅವಳ ಬೆನ್ನಿನ ರವಿಕೆಯ ಮೇಲಿನ ಕತ್ತಿನ ಭಾಗ, ನೇರಳೆ ಸೀರೆಯಲ್ಲಿ ಅವಳ ಸೊಂಟದ ಬಿಳಿ ಭಾಗ ಎದ್ದು ಕಾಣುತ್ತಿತ್ತು. ಇಷ್ಟು ಹೊತ್ತು ತಡೆಹಿಡಿದಿದ್ದ ಅವನ ಸಂಯಮವೆಲ್ಲ ಗಾಳಿಗೆ ತೂರಿಹೋಗಿತ್ತು. ಅವನ ಕಣ್ಣುಗಳಲ್ಲಿದ್ದ ಆಸೆಯ ಮಿಂಚು ಅವಳಿಗೆ ಕಾಣಿಸಿತು. ತನ್ನ ಎರಡೂ ಬಾಹುಗಳಿಂದ ಅವಳನ್ನು ಬಳಸಿ ಅವಳ ಕೆನ್ನೆಗಳನ್ನು ಮುದ್ದಿಸಿದ. ಅವಳ ಮೇಲೆ ಅವನ ತುಟಿಗಳು ದಾಳಿ ಮಾಡುತ್ತಲೇ ಇತ್ತು. ಅವಳು ಕೊಸರಿಕೊಳ್ಳತೊಡಗಿದಳು. ಆದರೆ ಅವನ ಹಿಡಿತ ಬಲವಾಗಿತ್ತು. ಅವಳಿಗೆ ತಪ್ಪಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಸಿದ್ಧಾಂತ್, ನಿನ್ನತ್ರ ಹೆಲ್ಪ್ ಮಾಡೋಕೆ ಹೇಳಿದ್ದು, ನೀನೀಗ ಏನ್ಮಾಡ್ತಾ ಇದ್ದೀಯಾ? ನಾನು ಮಾಡಿರುವ ಅಲಂಕಾರ ಎಲ್ಲ ಧ್ವಂಸ ಆಗ್ತಾ ಇದೆ. ಪ್ಲೀಸ್ ಸಿದ್ಧಾಂತ್ ನನ್ನ ಬಿಟ್ಟುಬಿಡು ಅವನಲ್ಲಿ ಅಂಗಲಾಚಿದಳು. ಆದರೆ ಅವನು ಅಷ್ಟು ಸುಲಭವಾಗಿ ಅವಳನ್ನು ಬಿಡಲಿಲ್ಲ. ಅವನ ತುಟಿಗಳು ಹವಳದ ಕುಡಿಯಂತಿದ್ದ ಅವಳ ತುಟಿಗಳ ನೀಳವಾದ ಮೂಗು, ತೆರೆದು ಹಿಡಿದಿಟ್ಟಿದ್ದ ಎರಡು ಕರಿದುಂಬಿಗಳಂತಿದ್ದ ಕಣ್ಣುಗಳು, ವಿಶಾಲವಾದ ಹಣೆ, ಮುದ್ದಾದ ಗಲ್ಲ ಇವುಗಳ ಮೇಲೆಲ್ಲ ಅವನ ತುಟಿಗಳು ದಾಳಿ ಮಾಡುತ್ತಲೇ ಇದ್ದವು. ಕೊನೆಗೂ ಅವಳು ಅವನಿಂದ ಬಿಡುಗಡೆ ಹೊಂದಿದಾಗ ಅವಳು ಮಾಡಿಕೊಂಡಿದ್ದ ಅಲಂಕಾರವೆಲ್ಲ ನೀರಲ್ಲಿ ಹೋಮ ಮಾಡಿದಂತಾಗಿ ಬಿಟ್ಟಿತ್ತು. ಅವನಿಂದ ಬಿಡಿಸಿಕೊಳ್ಳಲು ಅವಳು ಕೊಸರಿಕೊಳ್ಳುತ್ತಿದ್ದಳಲ್ಲ, ಆಗ ಅವಳು ಉಟ್ಟಿದ್ದ ಸೀರೆಯೆಲ್ಲ ಹಾಳಾಗಿ ಬಿಟ್ಟಿತ್ತು. ಅವಳು ಸಿಟ್ಟಿನಿಂದ ಅವನತ್ತ ಕೆಂಗಣ್ಣು ಬೀರಿ ಹೇಳಿದಳು. ಹೋಗಿ ಹೋಗಿ ಸಹಾಯಕ್ಕೆ ಅಂತ ನಿನ್ನ ಕರೆದ್ನಲ್ಲ, ನಂಗೆ ಬುದ್ಧಿ ಇಲ್ಲ. ನಿನ್ನ ಕರೆಯೋದು ಅಪಾಯ ಅಂತ ಗೊತ್ತಿದ್ರೆ ನಾನು ನಿನ್ನ ಕರೀತಾನೇ ಇರ್ಲಿಲ್ಲ. ನಾನು ಬೇರೆ ಸಾರಿ ತಂದಿರಲಿಲ್ಲ. ನೋಡು ಹೇಗೆ ಮಾಡ್ಬಿಟ್ಟಿದೀಯಾ ಅಂತ. ಇನ್ನು ನಾನಿವತ್ತು ಪೂಜೆಗೆ ಬರಲ್ಲ, ನೀನೊಬ್ಬನೇ ಹೋಗು. ಹಾಗೆ ಹೇಳುವಾಗ ಅವಳ ಕಣ್ಣುಗಳು ತುಂಬಿ ಬಂದಿದ್ದವು. ಸಿದ್ಧಾಂತ್ಗೆ ಈಗ ತನ್ನ ತಪ್ಪಿನ ಅರಿವಾಗಿತ್ತು. ಆದರೂ ಅವಳನ್ನು ರೇಗಿಸಲೆಂದು, ಬಟ್ಟಲು ತುಂಬಾ ಸಿಹಿ ಇಟ್ಟು ತಿನ್ಬೇಡ ಅಂದ್ರೆ ಹೇಗೆ? ನಂಗೇನೋ ಇದು ನನ್ನ ತಪ್ಪು ಅಂತ ಅನ್ನಿಸ್ತಾನೇ ಇಲ್ಲ. ಆದ್ರೂ ನಿಂಗೆ ಬೇಜಾರು ಮಾಡ್ಬಿಟ್ಟಿದ್ದೀನಲ್ಲ. ಈ ಸಾರಿ ಬಿಚ್ಚಿ ಕೊಡು, ಮತ್ತೆ ನಾನೇ ನಿಂಗೆ ಉಡಿಸ್ತೀನಿ. ಹೇಗೆ ಅಂತ ನೀನು ನಂಗೆ ಗೈಡ್ ಮಾಡಿದ್ರೆ ಸಾಕು. ಕಣ್ಣೀರು ಹಾಕ್ಬೇಡ ಚಿನ್ನ, ನಾನೇ ಎಲ್ಲ ಸರಿ ಮಾಡಿಕೊಡ್ತೀನಿ ಎಂದು ಹೇಳಿ ಅವಳ ಸಹಾಯಕ್ಕೆ ಬಂದಿದ್ದ ಸಿದ್ಧಾಂತ್. ಆದರೆ ಅವಳ ಮುನಿಸಿನ್ನೂ ಇಳಿದಿರಲಿಲ್ಲ. ನಾನೀಗ ಪಾಠ ಕಲ್ತಿದೀನಿ. ನಿನ್ನಿಂದ ದೂರ ಇರೋದು ನಂಗೆ ಸೇಫ್ ಎಂದು ಉತ್ತರಿಸಿದಳು. ಮತ್ತೆ ಮೊದಲಿನಿಂದ ಅಲಂಕರಿಸತೊಡಗಿದಳು ಸನಿಹಾ. ಅವಳ ಅಲಂಕಾರ ಪೂರ್ತಿ ಆಗುತ್ತಿದ್ದಂತೆಯೇ. ಸಾನು, ಇಲ್ಬಾ, ನಿನ್ನತ್ರ ಏನೋ ಹೇಳ್ಬೇಕು ಎಂದು ಅವಳನ್ನು ತನ್ನ ಬಳಿಗೆ ಕರೆದ ಸಿದ್ಧಾಂತ್. ಆಗ ಸನಿಹಾ ಜಾಗ್ರತೆ ವಹಿಸಿ ಹೇಳಿದಳು. ನಿಂಗೆ ಅದೇನ್ ಹೇಳ್ಬೇಕು ಅಲ್ಲಿಂದಲೇ ಹೇಳು, ದೂರದಿಂದಲೇ ಹೇಳು, ನಂಗೆ ಕಿವಿ ಸರಿಯಾಗಿ ಕೇಳಿಸುತ್ತೆ. ಅವನಿಗೀಗ ನಗು ಉಕ್ಕಿ ಬಂದಿತ್ತು. ನಗುತ್ತಾ ಹೇಳಿದ ಸಿದ್ಧಾಂತ್. ಅದಕ್ಕೆ ಯಾಕೆ ಇಷ್ಟೊಂದು ಭಯ ಪಡ್ತೀಯಾ? ನಾನೇನು ನಿನ್ನ ತಿಂದು ಹಾಕಲ್ಲ. ನಿನ್ನ ಈ ಸೌಂದರ್ಯವನ್ನ ಸೆರೆ ಹಿಡಿಯೋಣ ಅಂತ. ಸಿದ್ಧಾಂತ್ ತನ್ನ ಸೆಲ್ ಫೋನ್ನಲ್ಲಿ ಅವಳ ವಿವಿಧ ಭಂಗಿಯ ಫೋಟೋಗಳನ್ನು ಸೆರೆ ಹಿಡಿದ ಬಳಿಕ ಅವರಿಬ್ಬರೂ ಅನಿರುದ್ಧ್ನ ಮನೆಗೆ ಪೂಜೆಗೆಂದು ಹೊರಟರು. ಇತ್ತ ರಾಜಶೇಖರ್ ಅವರು ಎರಡು ದಿನ ಆಸ್ಪತ್ರೆಯಲ್ಲಿದ್ದು ಟ್ರೀಟ್ಮೆಂಟ್ ತೆಗೆದುಕೊಂಡು ಗುಣಮುಖರಾಗಿ ಮತ್ತೆ ಜೈಲಿಗೆ ಹೋಗಿದ್ದರು. ಆ ವಿಷಯ ತಿಳಿಯುತ್ತಲೇ ಅನಿರುದ್ಧ್ಗೆ ಒಮ್ಮೆ ಅವರನ್ನು ಭೇಟಿಯಾಗಬೇಕೆಂಬ ಉತ್ಕಟೇಚ್ಛೆ ಉಂಟಾಗಿತ್ತು. ಅನಿರುದ್ಧ್ಗೆ ಜೈಲಿನಲ್ಲಿರುವ ರಾಜಶೇಖರ್ ಅವರನ್ನು ಮುಖತಃ ಭೇಟಿಯಾಗುವ ಆಸೆ ತುಂಬಾ ಇತ್ತು. ಅದಕ್ಕಾಗಿ ಅನಿರುದ್ಧ್ ಹೊರಟಿದ್ದ. ರಾಜಶೇಖರ್ ಅವರನ್ನು ನೋಡಲು ಯಾರೋ ಬಂದಿದ್ದಾರೆ ಎಂದು ಬಂದು ಹೇಳಿದಾಗ ತಮ್ಮ ಮನೆಯವರೇ ಬಂದಿರಬಹುದು ಎಂದು ಅವರು ತುಂಬಾ ಸಂತೋಷಗೊಂಡಿದ್ದರು. ಮೊದಲು ತಮ್ಮ ಪತ್ನಿ ಬಂದಿರಬಹುದು ಎಂದು ಅಂದುಕೊಂಡಿದ್ದರು ರಾಜಶೇಖರ್. ಆದರೆ ಬಂದವರು ಗಂಡಸರು ಎಂದು ಹೇಳಿದಾಗ ಅಳಿಯ ಸಂದೀಪ್ ಬಂದಿರಬಹುದು ಎಂದು ತುಂಬಾ ಸಂತೋಷದಿಂದ ಬಂದ ವ್ಯಕ್ತಿಯನ್ನು ಎದುರುಗೊಳ್ಳಲು ಕಾತರದಿಂದ ಕಾಯುತ್ತಿದ್ದರು ರಾಜಶೇಖರ್. ಆದರೆ ಅಪರಿಚಿತ ವ್ಯಕ್ತಿ ಒಬ್ಬ ತನ್ನನ್ನು ನೋಡಲು ಬಂದಾಗ ಅವರಿಗೆ ಇನ್ನಿಲ್ಲದ ಆಶ್ಚರ್ಯವಾಗಿತ್ತು. ನೀವು ಯಾರು ಅಂತ ನಂಗೆ ಗೊತ್ತಾಗ್ಲಿಲ್ಲ ಹೇಳಿದರು ರಾಜಶೇಖರ್. ನನ್ನ ಹೆಸರು ಅನಿರುದ್ಧ್ ಅಂತ. ನನ್ನ ಪರಿಚಯ ನಿಮಗೆ ಇಲ್ಲದೇ ಇದ್ರೂ ನನ್ನ ತಂದೆ ಮತ್ತು ಅಣ್ಣನ ಪರಿಚಯ ನಿಮಗೆ ಚೆನ್ನಾಗಿಯೇ ಇದೆ. ನಾನೀಗ ಅವರ ಹೆಸರು ಹೇಳಲಾ ಎಂದು ಅನಿರುದ್ಧ್ ಅವರನ್ನು ಪ್ರಶ್ನಿಸಿದ್ದ. ಆಶ್ಚರ್ಯದಿಂದ ಅವನನ್ನೇ ನೋಡುತ್ತಿದ್ದರು ರಾಜಶೇಖರ್.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.